Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಹಿಂದಕ್ಕೆ ಕುಮಾರಸ್ವಾಮಿ ಕೊಡುಗೆ ಏನು? ರೈತರ ಮಗ ಅಂತಾರೆ, ಮಂಡ್ಯಕ್ಕೆ ಏನ್ ಕೊಟ್ಟಿದ್ದಾರೆ? ಹಾಸನದಲ್ಲಿ ಕುಮಾರಸ್ವಾಮಿ ವಿರುದ್ಧ ಸಿಎಂ ವಾಗ್ದಾಳಿ. ನಾನು ಎಷ್ಟು ವಾಚ್ ಬೇಕಾದ್ರೂ ತಗೊಳ್ತೇನೆ, ಯಾರು ಪ್ಯಾಂಟ್ ಕನ್ನಡಕ ಹಾಕ್ತಾರೆ ಅಂತ ನಾನು ಪ್ರಶ್ನಿಸಲ್ಲ. ವಿಪಕ್ಷಗಳಿಗೆ ಡಿಸಿಎಂ ಡಿಕೆಶಿ ತಿರುಗೇಟು.
ಪರಮ ಪೂಜ್ಯರಿಗೆ ಏನಾದರೂ ನನ್ನಿಂದ ಅಪಚಾರ ಆಗಿದೆ ಅಂತ ಇದ್ರೆ ಈಗಲೂ ಸಾರ್ವಜನಿಕವಾಗಿ ನಾನು ಕ್ಷಮೆ ಕೋರ್ಬಿಡ್ತೀನಿ ನಮ್ಮ ಸ್ವಾಮೀಜಿಯವ್ರನ್ನ.
ನನ್ನಿಂದ ನಿರ್ಮಲಾನಂದ ಶ್ರೀಗೆ ಅಪಪ್ರಚಾರ ಆಗಿದ್ರೆ ಸಾರ್ವಜನಿಕವಾಗಿ ಬಹಿರಂಗ ಕ್ಷಮೆ ಕೇಳ್ತೇನೆ. ಶ್ರೀಗಳಿಗೆ ಕೈ ಎತ್ತಿ ಕ್ಷಮೆ ಕೇಳಿದ ಎಚ್ಡಿಕೆ.
ನಾನು ಮೊದಲೇ ಹೇಳಿದ್ದೀನಿ, ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಅವರ ಮುಖ್ಯಮಂತ್ರಿ ಜಾಗದಲ್ಲಿ ನಾನು ಸಚಿವ ಆಗೋದಿಲ್ಲ ಅಂತ ಹೇಳಿದ್ದೀನಿ.
ಡಿಕೆಶಿ ಸಿಎಂ ಆದ್ರೆ ಅವರ ಸಂಪುಟದಲ್ಲಿ ಸಚಿವನಾಗಲ್ಲ, ನನಗೆ ಮಂತ್ರಿ ಬೇಡ ಸಾಕು, ಇನ್ನೊಬ್ಬರಿಗೆ ಕೊಡ್ಲಿ. ತುಮಕೂರಿನಲ್ಲಿ ಡಿಕೆ ವಿರುದ್ಧ ರಾಜಣ್ಣ ರಾಂಗ್. ದೇಶದಲ್ಲಿ ಇಂಡಿಗೋ ವಿಮಾನ ಸೇವೆ ವ್ಯತ್ಯಯ, ಭಾನುವಾರದೊಳಗೆ ಪ್ರಯಾಣಿಕರಿಗೆ ಮರುಪಾವತಿ ಮಾಡಿ ಕೇಂದ್ರ ಸರ್ಕಾರ ಖಡಕ್ ಸೂಚನೆ.